ಇದಕ್ಕೆ ಜಾಸ್ತಿ ಇದು ಬರುದು.
ನೋಡಿ, ಈ ರೀತಿ ಹುಳವಾ?
ಹುಳಕ್ಕೆ ಹುಳ ಬರುದು ಈ ತರ. ಈ ತರ ಅಂದ್ರೆ ಮುದ್ದೆ ಆದ್ರೆ ಅದಕ್ಕೆ ಹುಳ ಬರುದು.
ನೋಡಿ. ಎಲ್ಲ ಹಿಡ್ಕೊಳ್ಳೋದು ಅಲ್ಲ?
ಇಟ್ಕೊಳ್ಳಿ. ಇದರಲ್ಲಿ ಈಗ ಹುಳ ಇದೆ.
ಒಂದು ತೆಗೀರಿ ನೋಡೋದು. ಇನ್ನು ಎಷ್ಟು ದಿನ ಆದ್ಮೇಲೆ ಕಟ್ ಮಾಡ್ಲಿಕ್ಕೆ ಇದು?
ಇದು ಇನ್ನೊಂದು 10 ದಿನ ಬಿಡ್ತೇನೆ ನಾನು.
10 ದಿನ ಬೀಜಕ್ಕೆ ಅಲ್ಲ?
ಹೌದೌದು ಹೌದು. ನೋಡಿ, ಈ ತರ ಬರ್ತದೆ. ಈಗ ಒಂದು 4-5 ಗಿಡದಲ್ಲಿ ಬಂದಿದೆ. ಅದನ್ನು ಸ್ಟಾರ್ಟಿಂಗ್ ಅಲ್ಲಿ ಕಂಟ್ರೋಲ್ ಮಾಡ್ಬೇಕು.
ಆಗ್ತದೆ.
15-20 ದಿವಸ ಆಗ್ಬೋದು ಅಷ್ಟೇ.
ಒರಿಜಿನಲ್ ಊರಿದೊಂದು ಗೊತ್ತಾಗ್ತದೆ ಅಲ್ಲ?
ಗೊತ್ತು, ಇದು ಒರಿಜಿನಲ್.
ಇದನ್ನು ಕೂಡ ತಂದು ಘಟ್ಟದಿಂದ ಮಾಡ್ತಾರೆ ಅಂತ ನಿಮಗೆ ದೂರ ಆಗ್ತದೆ.
ಡೈಲಿ ಇರುದಿಲ್ಲ. ಈ ಸೋಮವಾರ ಕೊಯ್ದ್ರೆ ಇನ್ನು ಒಂದು ಮಂಗಳವಾರ ದಿವಸ ಬಿಡ್ತೇನೆ, ಬುಧವಾರ ವಾಪಸ್ ಕೊಯ್ತೇನೆ.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ಊರಿನ ಮಲೆಬೆಟ್ಟಿನ ಒಂದು ಬೈಲಲ್ಲಿದ್ದೇನೆ. ಲಾರೆನ್ಸ್ ಡಿಸೋಜ ಅಂತೇಳಿ. ತುಂಬಾ ನಾವು ಸಣ್ಣದಿರ್ಬೇಕಾದ್ರೂ ಕೂಡ ಕೃಷಿಯನ್ನು ಮಾಡ್ತಿದ್ರು. ಇವತ್ತಿನವರೆಗೆ ಕೂಡ ನಿರಂತರವಾಗಿ ತರಕಾರಿ ಕೃಷಿಯನ್ನು ಮಾಡ್ತಾರೆ. ಸ್ವಾವಲಂಬಿಯಾಗಿ ಅವರೇ ಸಿಟಿಗಳಲ್ಲಿ ಮಾರಾಟ ಮಾಡಿಕೊಂಡು ಜೀವನ ನಡೆಸಿಕೊಂಡು ಬಂದಿರುವಂತಹ ಒಂದು ಯಶಸ್ವಿ ಕೃಷಿಕರು ಅಂತ ಹೇಳ್ಬೋದು. ಇವತ್ತು ಬೇರೆ ಬೇರೆ ಕಡೆ ಧರ್ಮಸ್ಥಳದ ನಿರಂತರ ಪತ್ರಿಕೆಗಳಲ್ಲಿ ಇದರಲ್ಲೆಲ್ಲ ಲೇಖನಗಳೆಲ್ಲ ಬಂದಿದ್ದನ್ನು ನೀವು ನೋಡಿರ್ಬೋದು. ಆದ್ರೆ ಇವತ್ತು ನಾನು ತೋರಿಸ್ಲಿಕ್ಕೆ ಹೊರಟಿರುವಂತದ್ದು, ನಾನಿವತ್ತು ಬಿಳಿ ಬಂಡೆಯ ತೋಟದಲ್ಲಿದ್ದೇನೆ. ಅದೇ ರೀತಿಯಲ್ಲಿ ಅಲಸಂಡೆಯನ್ನು ಹಾಕಿದ್ದಾರೆ, ಅದೇ ರೀತಿಯಲ್ಲಿ ಸೌತೆಯಲ್ಲಿ ಹಾಕಿದ್ದಾರೆ. ಈ ಮೂರು ಕೃಷಿಯ ಸಾಧಕ ಬಾಧಕಗಳು, ಅವರೊಟ್ಟಿಗೆ ಅವರು ಹೇಗೆ ಕೃಷಿ ಮಾಡ್ತಾರೆ, ಅವರ ತಳಿಗಳೇನು ಅನ್ನೋದು ಎಲ್ಲವನ್ನು ತೋರಿಸೋದಕ್ಕೋಸ್ಕರ ಬಂದಿದ್ದೇನೆ. ಬನ್ನಿ, ರಾಜನ ತೋಟಕ್ಕೆ ಹೋಗಿ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ಪಡೆಯೋಣ. ಇದೀಗ ಎಷ್ಟು ಗಿಡಗಳಿದೆ ನಿಮ್ಮಲ್ಲಿ?
ಇದರಲ್ಲಿ ಒಂದು 300 ಗಿಡ ಇದೆ. ಹೌದು, ಲೋಕಲ್ ಬೆಂಡೆ ನಮ್ದು, ಹೈಬ್ರಿಡ್ ತಳಿ ಎಲ್ಲ ಇದು.
ಹೌದಾ?
ಹೌದೌದು, ಲೋಕಲ್ ಮೊದ್ಲಿದ್ನ.
ಹಾ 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 ಹೇಗಿದೆ ರೇಟ್ ಈಗ?
ಈಗ ಮೊದ್ಲು ಸ್ಟಾರ್ಟಿಂಗ್ ಅಲ್ಲಿ ಒಂದು 100 ರೂಪಾಯಲ್ಲಿ ಕೊಡ್ತಾ ಇದ್ದೆ. ನಾನೇ ಸೇಲ್ ಇದು ಮಾರಾಟ ಮಾಡುದು.
ಎಷ್ಟು ವರ್ಷದಿಂದ ಪೇಟೆಯಲ್ಲಿ ಮಾರಾಟ ಮಾಡ್ತಿದ್ದೀರಿ?
ಪೇಟೆಯಲ್ಲಿ ತುಂಬಾ ವರ್ಷದಿಂದ ಮಾರ್ತಾ ಇದ್ದೆ. ಒಂದು ಈಗ ಒಂದು ಸ್ಟಾರ್ಟ್ ಜಾಸ್ತಿ ಅಂದ್ರೆ ಈಗ ಉಂಟಲ್ಲ, ಹಾಗೆ ನಾನು ಈಗ ಮಾರ್ತಾ ಅಂಗಡಿ ಕೊಡುದಿಲ್ಲ, ಹಾಗೆ ಇಲ್ಲಿ ಅಂಗಡಿಯಲ್ಲಿ ಮಾರ್ತಾ.
ಪೇಟೆಯಲ್ಲಿ ಕಾರ್ಪೊರೇಷನ್ ಅವ್ರದ್ದು ಎಲ್ಲ ಕಿರಿಕಿರಿ ಇರ್ತದಲ್ಲ ಅಂತ ನಿಮಗೆ ಹೇಳಿಲ್ವಾ?
ಇದೆ ಸರ್. ಇತ್ತೀಚೆಗೆ ಸಾಧಾರಣ ಒಂದು ಸ್ವಲ್ಪ ದಿನದಿಂದ ಇದು ಅವ್ರದ್ದು ನಮ್ದು ತರಕಾರಿ ಜಾಸ್ತಿ ಇದೆ, ಅವರು ಅಂಗಡಿ ಬೇರೆ ಕಡೆಯಿಂದ ತೆಗೆದು ಅವನು ಮಾರ್ತಾರಂತೆ, ಅವ್ರದ್ದೊಂದು ಇದು ಇದೆ ನಮಗೆ. ನಂದೇನು ಸ್ವಂತ ಕೃಷಿಯನ್ನು ನಾನು ಕೊಂಡೋಗಿ ಮಾರಾಟ ಮಾಡ್ತೇನೆ.
ಹೌದೌದೌದು. ಇದೀಗ ಒಂದು ಟೈಮಲ್ಲಿ ಭಾರಿ ರೇಟ್ ಆಗ್ತದಲ್ಲ, ಅದು ಯಾವ ಟೈಮು?
ಅದು ನವರಾತ್ರಿ ಟೈಮ್ ಮತ್ತು ನಮ್ಮ ತೆನೆ ಹಬ್ಬ ಅಂತ ಒಂದು ಉಂಟು, ವಿಶೇಷವಾಗಿ ಚೌತಿಗೆ.
ಅಲ್ಲ,
ಚೌತಿ ಟೈಮ್ ಅಲ್ಲಿ ಅವರು ಎಷ್ಟು ರೇಟ್ ಆದ್ರೂ ಸಹ ತಗೊಳ್ತಾರೆ.
ಅಲ್ಲ,
ಅಂದ್ರೆ ಗಣಪತಿ ಇದು ಹಬ್ಬ ಆ ಟೈಮಲ್ಲಿ ಇರ್ತದೆ ಸ್ವಲ್ಪ ಮಾತ್ರ, ಜಾಸ್ತಿ ಆಗುದಿಲ್ಲ.
ಆ ಟೈಮಲ್ಲಿ ನೀವು ಹಾಕ್ತೀರಾ?
ಅಂದ್ರೆ ಮಳೆಯ ಕಾರಣದಿಂದ ಜಾಸ್ತಿ ಇರುದಿಲ್ಲ, ಆ ಕಾರಣದಿಂದ ರೇಟ್ ಆಗುದು.
ಇದೀಗ ಎಷ್ಟು ಟೈಮ್ ಆಯ್ತು ಇದಕ್ಕೆ ಈ ಗಿಡಗಳಿಗೆ
ಇದಕ್ಕೆ ಆಯ್ತೊಂದು 50 ದಿನವರೆಗೆ ಆಯ್ತು ಇದಕ್ಕೆ.
ಆಗ್ತಾ ಬಂತಲ್ಲ?
ಹೌದು, 50 ಅಲ್ಲ, ಒಂದು 60 ದಿನ ಆಯ್ತು ಇದಕ್ಕೆ.
ಕೊಯ್ಲು ಶುರುವಾಗಿ ಎಷ್ಟು ಟೈಮ್ ಆಯ್ತು? ಕೊಯ್ಲು ಶುರುವಾಗಿ ಎಷ್ಟು ಟೈಮ್ ಆಯ್ತು?
ಕೊಯ್ಲು ಟೈಮ್ ಆಗಿ ಒಂದು 30 ದಿನ ಆಯ್ತು, ಒಂದು ತಿಂಗಳಾಯ್ತು.
ಅಲ್ಲ, ಇದು ಸ್ವಲ್ಪ ಹತ್ರ ಹತ್ರ ಏನಾದ್ರು ಆಯ್ತಾ?
ಹತ್ರ ಆಯ್ತು ಸರ್ ಸ್ವಲ್ಪ. ನನ್ನಂದ್ರೆ ಅದರೊಂದು ಸಣ್ಣ ಗಿಡ ಇರುವಾಗ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ನನಗೆ. ಈಗ ಅಂದ್ರೆ ಸ್ವಲ್ಪ ಅದು
ಅಲ್ಲ, ಅಂದ್ರೆ ಈ ಗೆಲ್ಲುಗಳು ಸುತ್ತದಿಂದ ಬರೋದಕ್ಕೆ ಗ್ಯಾಪ್ ಸಿಕ್ಕಿದಾಗ ಆಗ್ತದಲ್ಲ?
ಹೌದೊಂದು ಒಂದು ಒಂದು ಗಿಡದಿಂದ ಗಿಡಕ್ಕೆ ಒಂದು 5 ಫೀಟ್ ಇದ್ರೆ ಭಾರಿ ಒಳ್ಳೇದು ಅಂತ.
ಅಲ್ಲ, ಮಳೆ ಬಂದಾಗ ಕೆಲವು ಸಲ ಏನೋ ಸಮಸ್ಯೆ ಆಗ್ತದೆ.
ಮಳೆ ಬಂದ್ರೆ ಅದು ಅಂದ್ರೆ ಆ ಮೊಗ್ಗು ಅದ್ರಲ್ಲಿ ನಿಂತ್ರೆ ಅದು ಕೊಳಿತದೆ. ಈ ಮೊಗ್ಗು ಉಂಟಲ್ಲ, ಈ ಮೊಗ್ಗು ಇದ್ರಲ್ಲಿ ಮಳೆ ಬರುವಾಗ ಇದ್ರಲ್ಲಿ ಉಂಟಲ್ಲ, ಇದು ಮೊಗ್ಗು, ಇದು ಈ ಇದನ್ನು ಇದು ಹೂ.
ಹೂ ಅದು.
ಇದು ಕೊಳಿಬಾರ್ದು. ಇದ್ರಲ್ಲಿ ಮೇಲೆ ಬಂದು ಬೀಳ್ಬೇಕು.
ಬೀಳ್ಬೇಕು. ತನ್ನಷ್ಟಕ್ಕೆ.
ಇದ್ರಲ್ಲಿ ನಿಲ್ತದೆ ಅದು. ಹಾಗೆ ಕೆಲವು ಇದ್ರಲ್ಲಿ ಕೊಳಿತದೆ.
ಡೌನ್ ಆಗ್ತದ?
ಡೌನ್ ಆಗ್ತದೆ. ಈಗ ಮೊನ್ನೆ ಜಾಸ್ತಿ ಇತ್ತು. ಮಳೆ ಬರುವಾಗಿಂತ ಮೊನ್ನೆ ಒಂದು 25 ಕೆಜಿ ಸಿಕ್ಕಿತ್ತು. ಮೊನ್ನೆ ಮಳೆ ಬಂತಲ್ಲ, 15 ಕೆಜಿ.
15 ಕೆಜಿ.
5 ಕೆಜಿ ಡೌನ್ ಆಯ್ತು.
ಅಲ್ಲ?
ಹೌದು.
ಇದಕ್ಕೆಲ್ಲ ನಿಮ್ಮ ದನದ ಗೊಬ್ಬರ ಅದು ಇದೆಲ್ಲ ಹಾಕೋದ?
ನಂದು ಇದು ಸ್ಲರಿ ನೀರು ಮತ್ತೆ ಇದು ಹಟ್ಟಿ, ಇದು ಹಟ್ಟಿ ಗೊಬ್ಬರ.
ಮತ್ತೆ ಈಗ ವಾರ ವಾರಕ್ಕೆಲ್ಲ ಅದಕ್ಕೆ ಬೇಕಾದ್ರೆ?
ವಾರ ವಾರಕ್ಕೆ ಹಾಕುದಿಲ್ಲ ನಾನು. ಒಮ್ಮೆ ಫುಲ್ಲು ಈ ಟ್ರ್ಯಾಕ್ಟರ್ ಅಲ್ಲಿ ಹೂಡಿ ಇದು ಮಿಷಿನ್ ಅಲ್ಲಿ ಇದು ಮಾಡಿ ಅದಕ್ಕೆಲ್ಲ ಒಮ್ಮೆ ಇದು ಹಾಕ್ತೇನೆ.
ಒಂದೇ ಸಲಕ್ಕೆ ಹಾಕ್ತೀರಿ?
ಹಾಕಿ ಅದರ ನಂತರ ಒಂದು ಗುಂಡಿ ಓಡಿ ಸ್ವಲ್ಪ ಒಂದು ಗಿಡ ನೆಡುದು.
ಅಲ್ಲ?
ಹೌದು.
ಅಂದ್ರೆ ಒಂದ್ಸಲ ಹಾಕಿದ್ಮೇಲೆ ಸಾಲಿಡ್ ಆಗಿ ಬರಬೇಕು.
ಬರ್ಬೇಕು, ಹೌದು.
ಅಲ್ಲ?
ಹೌದೌದು.
ಅದು ಬಂದ್ರೆ ಮಾತ್ರ ಆಗುದು.
ಹೌದು. ಕಳೆ ಎಲ್ಲ ಮತ್ತೆ ಒಂದು ಒಂದು 20 ದಿನದಲ್ಲಿ ಬರ್ತದೆ. ಅದನ್ನು ಕೈಯಲ್ಲಿ ಇದು ಮಾಡಿ ತೆಗೆದು. ನಮ್ಮ ತಂದೆಯವರೇ ಕೃಷಿಕರು, ಅವರ ಇದೇ ನನ್ನ ಉದ್ಯೋಗ.
ಅಲ್ಲ? ಅವರಿಂದ
ಅವರು ಮೊದಲು ತುಂಬಾ ನನ್ನಾಗೇನೆ ತುಂಬಾ ಮಾಡ್ತಾರೆ. ಹಗಲು ರಾತ್ರಿ ಅವರು ಸಹ ದುಡಿತಾ ಇದ್ರು.
ಅಲ್ಲ?
ನಾನು ಈ ಇದ್ರಕ್ಕೆ ಅವರು ಸಹ ಮಾಡ್ತಾರೆ.
ನಿಮ್ಮ ಅಣ್ಣನೂ ಕೃಷಿ ಮಾಡ್ತಾರಲ್ಲ? ಹೌದು.
ಹೌದು, ದೊಡ್ಡ ಅಣ್ಣ ಸಹ ಮಾಡ್ತಾರೆ. ಅವರು ಸಹ ಅಂಗಡಿಗೆ ಕೊಡುದು. ಅವರು ಸಹ ಹೀಗೆ ಮನೆ ಮನೆಗೆ ಹೋಗಿ ಅವರಲ್ಲಿ ಗಾಡಿ ಉಂಟು, ಸಣ್ಣದೊಂದು ಗಾಡಿ ಉಂಟು.
ಮನೆ ಮನೆಗೆ
ಅವರು ಸಹ ಅದ್ರಲ್ಲಿ ಕೊಂಡೋಗಿ ಮಾರಾಟ ಮಾಡ್ತಾರೆ.
ಈಗ ಅಲ್ಲಿ ನೀವು ಮಾರುವಾಗ ಊರಿನ ಜನರು ಬಂದು ತಗೊಂಡು ಹೋಗ್ತಾರ ತುಂಬಾ ಜನ?
ತುಂಬಾ ಜನ ಅದು ಬರ್ತಾರೆ. ಎಲ್ಲ ಖಾಲಿ ಆಗ್ತದೆ ಸಂಜೆ ಒಂದು 7, 7:30ಗೆ. ನಾನೊಂದು ಸಂಜೆ 4:30 ಗಂಟೆನೆ ಹೋಗ್ತೇನೆ. 4:30 ಗಂಟೆಗೆ ಹೋದ್ರೆ ಒಂದು 7 ಗಂಟೆಗೆ ಆಗ್ತದೆ. ಡೈಲಿ ಇರುದಿಲ್ಲ. ಈ ಸೋಮವಾರ ಕೊಯ್ದ್ರೆ ಇನ್ನು ಒಂದು ಮಂಗಳವಾರ ದಿವಸ ಬಿಡ್ತೇನೆ. ಬುಧವಾರ ವಾಪಸ್ ಕೊಯ್ತೇನೆ.
ಇದ್ರಲ್ಲೊಂದು ರೋಗದೊಂದು ಸಮಸ್ಯೆ ಇದೆ ಅಲ್ಲ?
ಹೌದು, ಬಿಳಿ ಅದು ಹೇನು ಅಂತ ಹೇಳ್ತಾರೆ ಅದು. ಅದು ಇದ್ರ ಮೇಲೆ ಕೂತ್ಕೊಂಡ್ರೆ ಓ ಇಲ್ಲಿ, ಓ ಇಲ್ಲಿ ಉಂಟು ನೋಡಿ, ಈ ತರ ಬರ್ತದೆ. ಈಗ ಒಂದು ನಾಲ್ಕೈದು ಗಿಡದಲ್ಲಿ ಬಂದಿದೆ. ಅದನ್ನು ಸ್ಟಾರ್ಟಿಂಗ್ ಅಲ್ಲಿ ಕಂಟ್ರೋಲ್ ಮಾಡ್ಬೇಕು. ಅದು ಒಮ್ಮೆ ಬಂದ್ರೆ ಮತ್ತೆ ಅದು ಇದು ಮಾಡುದಿಲ್ಲ. ಅದು ಹೋಗ್ ಇದು ನೋಡಿ, ಇದ್ರಲ್ಲಿ ಉಂಟು.
ಈಗ ಇದು ಮರಬೆಂಡೆ?
ಹಾ, ಇದು ಮಾತ್ರ ಒಂದು ಮರ ಬೆಂಡೆ.
ಇದು ತುಂಬಾ ಟೈಮ್ ಆಗ್ತದೆ ಅಂತ?
ಇದು ತುಂಬಾ ಟೈಮ್ ಆಗ್ತದೆ.
ಒಂದು ಬೀಜ ಮಿಸ್ ಆಗಿ ಬಂದದ ಇಲ್ಲಿ.
ಅದೊಂದು ಬೀಜ ಮಿಸ್ ಆಗಿ ಬಂದಿತ್ತು. ಮೊದ್ಲೊಂದು ಇತ್ತು, ಅದನ್ನೇ ಒಂದು ಹಾಕಿದ್ದು ಹೇಗೆ ನೋಡುವ ಅಂತ. ಒಂದು ನಾಲ್ಕೈದು ಹಾಕಿದ್ದೆ.
ಆದ್ರೆ ದೂರ ದೂರ ಬರ್ತದಲ್ಲ, ಇದೇನು ಸ್ವಲ್ಪ ಸಪ್ರನ್ ಇದೆ ಅಲ್ಲ?
ಸಪ್ರ ಅಂದ್ರೆ ಅದು ಇದು ಮೊನ್ನೆ, ಇದು ಈಗ ಸಣ್ಣದು, ಇನ್ನು ತೋರಾಗ್ತದೆ.
ಇನ್ನು ತೋರ ಆಗ್ತದಲ್ಲ?
ತೋರ ಇಲ್ಲಿ ಇಷ್ಟುವರೆಗೆ ಇಷ್ಟು ಹೌದು ಹೌದು ಹೌದು.
ಹೌದಾ?
ಮರ ಬೆಂಡೆ ಅಂದ್ರೆ ಇದು ಕೆಂಪಲ್ಲ ದಳ.
ಗೊತ್ತಾಯ್ತು, ಗೊತ್ತಾಯ್ತು. ಸಣ್ಣದರಲ್ಲಿ.
ಹಾ, ಸಣ್ಣದ್ರಲ್ಲಿ ಇದು ಮಾತ್ರ, ಇದು ಇದರ ಹೆಗ್ಗೆ ಮಾತ್ರ ಕೆಂಪು. ಇದು ಮಾತ್ರ ಬೆಂಡೆಕಾಯಿ ಮಾತ್ರ ಬಿಳಿ.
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 ಅದೇನು ಗೊತ್ತಾಗುದಿಲ್ಲ.
ಗೊತ್ತಾಗುದಿಲ್ಲ, ಗೊತ್ತಾಗುದಿಲ್ಲ.
ಇಲ್ಲೆಲ್ಲ ತೆಗ್ದಿದ್ದೇನೆ, ರೋಗ ಬಂತ ಇದು?
ಇದು ರೋಗ ಇತ್ತು, ಅದನ್ನು ಬುಡದಿಂದಲೇ ನಾನು
ಆಸೆಯಾಗಿ ಇಡ್ಲಿಕ್ಕಿಲ್ಲ.
ಇಲ್ಲ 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 ಇಲ್ಲ.
ಹಾ ಹಾ ಹಾ
ಇದು ಬುಡದಿಂದಲೇ ಹೆಕ್ಕಿ ದೂರಕ್ಕೆ ಬಿಸಾಡಿ ಒಂದೇ ದನಗಳಿಗೆ ಹಾಕ್ತೇನೆ.
ಅಲ್ಲ.
ಅದೇನ್ ಇದು ರೋಗ, ಇದು ಮದ್ದೇನು ಹಾಕುದಿಲ್ಲ ಜಾಸ್ತಿ, ಹಾಗೆ ದನಗಳಿಗೆ. ಅದರೊಟ್ಟಿಗೆ ನಾನು ಎಲ್ಲ ತರಕಾರಿ ಸಹ ಇದೆ, ನನ್ನ ಅಲಸಂಡೆ ಇದೆ. ಅಲಸಂಡೆ ಸಹ ಇದು ಹೈಬ್ರಿಡ್ ತಳಿ ಅಲ್ಲ, ಇದು ಲೋಕಲ್ ತಳಿ. ಮೊದ್ಲಿನ ನಮ್ಗೆ ಅಲ್ಲಿ ಒಬ್ರು ಕೇರಳದಿಂದ ಒಬ್ರು ಬಂದಿದ್ರು. ಅವರು ನನಗೆ ಒಂದು 20 ವರ್ಷ ಮುಂಚೆ ಅವರು ಕೊಟ್ಟದ್ದು.
ಈ ತಳಿ.
ಈ ತಳಿ. ಅದೇ ತಳಿಯನ್ನು ನಾನು ಈಗ ಸಹ ಇದೆ ಅವ್ರದ್ದು.
ಅಲ್ಲ, ಅಂದ್ರೆ ಬೀಜ ನೀವೇ ಕಲೆಕ್ಟ್ ಮಾಡಿ ಇಡ್ತೇವೆ?
ನಾವೇ ಸೆಲೆಕ್ಟ್ ಮಾಡುದು.
ಹಾ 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 ಅಲ್ಲ.
ಬೇರೆ ಯಾರನ್ನ ನಾನು ತಗೊಳ್ಳುದೇ ಇಲ್ಲ. ಜಾಸ್ತಿಯಾಗಿ.
ಇದಕ್ಕಿಂತ ಈ ಹೈಬ್ರಿಡ್ ಎಲ್ಲ ಬರ್ತಾ ಇಲ್ಲ, ಅದು ಮಾರಿ.
ಹೈಬ್ರಿಡ್ ಅಂದ್ರೆ ಇದು ಟೇಸ್ಟ್ ಜಾಸ್ತಿ.
ಹೌದಾ?
ಹಾ.
ಹಾ ಹಾ ಜನ ಇದನ್ನು ತಗೊಳ್ತಾರೆ ಹೆಚ್ಚಾಗಿ.
ಇದು ಅಂದ್ರೆ ಲೋಕಲ್ ಅಲ್ಲ. ತಗೊಳ್ತಾರೆ, ತಗೊಳ್ತಾರೆ. ಹೈಬ್ರಿಡ್ ಗಿಂತ ಇದು ನೋಡ್ಲಿಕ್ಕೆ ಹೈಬ್ರಿಡ್ ಒಳ್ಳೇದು, ಟೇಸ್ಟ್ ಇದು.
ಈಗ ಇದಕ್ಕೆ ಎಷ್ಟು ಟೈಮ್ ಆಯ್ತು?
ಇದಕ್ಕೆ ಒಂದು ಇದು ಗಿಡದಿಂದ ಈಗ ಸ್ಟಾರ್ಟ್, ಇದು ಕೊಯ್ಲು ಸ್ಟಾರ್ಟ್ ಆಗಿ ಒಂದು 2 ವಾರ ಆಯ್ತು ಅಷ್ಟೇ.
ಅಷ್ಟೇ?
ಹಾ.
ಎಷ್ಟು ಸಿಗ್ತದೆ ವಾರದಲ್ಲಿ?
ವಾರದಲ್ಲಿ ಈಗ ಸ್ಟಾರ್ಟಿಗೆ ಒಂದು 7 ಕೆಜಿ ಸಿಕ್ಕಿದೆ. ಮೊನ್ನೆ 20 ಕೆಜಿ ಸಿಕ್ಕಿದೆ.
20 ಕೆಜಿ ಸಿಕ್ಕಿದೆ.
ಹೌದು.
ಇದ್ರಲ್ಲಿ ಇದು ಸಮಸ್ಯೆ ಇದೆ ನೋಡಿ, ಇದು ಹಾಗೆ.
ಇದಕ್ಕೆ ಹುಳ ಜಾಸ್ತಿ ಅಲಸಂದೆಗೆ, ಅದೇನು ತೊಂದರೆ ಇಲ್ಲ.
ಇದೇನು ಸಮಸ್ಯೆ ಇಲ್ಲ.
ಅದರದ ಸಮಸ್ಯೆ ಇಲ್ಲ.
ಹಾ ಹಾ
ಈ ಇದಕ್ಕೆ ಜಾಸ್ತಿ ಇದು ಬರುದು.
ನೋಡಿ, ಈ ರೀತಿ ಹುಳವಾ?
ಹುಳಕ್ಕೆ ಹುಳ ಬರುದು ಈ ತರ, ಈ ತರ ಅಂದ್ರೆ ಮುದ್ದೆ ಆದ್ರೆ ಅದಕ್ಕೆ ಹುಳ ಬರುದು.
ಎಲ್ಲ ಹಿಡ್ಕೊಳ್ಳೋದು.
ಹಿಡ್ಕೊಳ್ಳಿ, ಇದ್ರಲ್ಲಿ ಈಗ ಹುಳ ಇದೆ, ಅಲಸಂಡೆ ಸಹ ಹಾಳಾಗ್ತದೆ.
ಅಲ್ಲ, ಈಗ ಇದಕ್ಕೆ ನೀವು ಪೂರ್ತಿ ಅಡರ್ ಹಾಕಿದ್ರಲ್ಲ?
ಅಡ್ರೆ, ಹೌದು.
ನಿಮ್ಗೆ ಇಲ್ಲಿ ಗುಡ್ಡದಿಂದ ಬೇಕಾದಷ್ಟು ಉಂಟು.
ಸಿಗ್ತದೆ.
ಹೌದು.
ಗುಡ್ಡಕ್ಕೇನೆ ಹೋಗುದು.
ಇದನ್ನು ಪರ್ಮನೆಂಟ್ ಕೆಲವರು ಮಾಡ್ತಾರಲ್ಲ, ಅದು ಯಾಕೆ ಮಾಡ್ಲಿಲ್ಲ ನೀವು?
ನಾನಂದ್ರೆ ನಮಗೆ ಇದೇ ಒಳ್ಳೇದು.
ಅಲ್ಲ?
ಅಂದ್ರೆ ಈ ಇನ್ನೀಗ ಇದು ಒಂದು ಕೊಯ್ಲಾದ ನಂತರ ಇದನ್ನು ಆರ್ಡರ್ ತೆಗ್ದಿಟ್ರೆ ಇನ್ನೊಂದು ಕೊಯ್ಲಿಗೆ ಸಹ ಆಗ್ತದೆ.
ಮುಂದಿನ ಸಲಕ್ಕೆ?
ಮುಂದಿನ ಸಲಕ್ಕೆ ಆಗ್ತದೆ. ಕೆಲವೊಂದು ಹೋಗ್ತದೆ, ಅಷ್ಟೇನು ಸಮಸ್ಯೆ ಏನಿಲ್ಲ.
ಮತ್ತೆ ಇದರಲ್ಲಿ ಹೋಗ್ಲಿಕ್ಕೆ ತುಂಬಾ ಜಾಗ ಸಿಗ್ತದೆ.
ಸಿಗ್ತದೆ. ಹೌದು.
ನನ್ನ ಲೆಕ್ಕದಲ್ಲಿ ಅಲ್ಲ?
ಹೌದು.
ಯಾಕಂದ್ರೆ ನೀವು ಇದು ಮಾಡಿದ್ರೆ, ಆ ಬಲೆ ಎಲ್ಲ ಹಾಕಿದ್ರೆ ಲಿಮಿಟೆಡ್ ಇರ್ತದೆ.
ಲಿಮಿಟೆಡ್ ಇರ್ತದೆ, ಮತ್ತೆ ಒಳಗೆ ಹೋಗ್ಲಿಕ್ಕೆ ಆಗುತ್ತೆ. ಒಂದು ಸಾಲಿನಿಂದ ಸಾಲಿಗೆ ಒಂದು 6-8 ಫೀಟ್ ಇಟ್ರೆ ಏನಾಗುದಿಲ್ಲ.
ಹಾ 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 ಹಾ
ಕೆಲವರು ಹತ್ರ ಮೊದ್ಲೆಲ್ಲ ಏನ್ ಮಾಡ್ತಿದ್ರು, ಒಂದು ಸೈಡಿಂದ ಒಂದು ಸೈಡಿಗೆ ಬಾಚಿ ಬಗ್ತಿತ್ತು, ಬಗ್ಗಿಸಿದ್ವಿ.
ಅಲ್ಲ.
ಅದಕ್ಕಿಂತ ಇದು ಒಳ್ಳೇದು.
ಅಲ್ಲ.
ಯಾಕಂದ್ರೆ ಎರಡು ಸೈಡ್ ಸೈಡ್ ನಿಮ್ಗೆ ಅಲಸಂದೆ ಸಿಗ್ತದೆ.
ಕರೆಕ್ಟ್ ಕರೆಕ್ಟ್
ನೋಡಿ, ಇದೀಗ ಈ ಸೈಡ್ ಬಗ್ಗಿದ್ದು ಈಗ ಬಗ್ಗಿಸಿದ್ರೆ ಇದ್ರಲ್ಲಿ ಕೋಡು ಬರುದಿಲ್ಲ.
ಹಾ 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 ಗೊತ್ತಾಯ್ತು ಗೊತ್ತಾಯ್ತು.
ಆದ್ರೆ ಇದಕ್ಕೆ ಬಿಸಿಲು ಬೀಳುದಿಲ್ಲ. ಹಾಗೆ.
ಬಿಸಿಲು ಬೀಳ್ಬೇಕು ಇದಕ್ಕೆ.
ಇದಕ್ಕೆ ನಿಜವಾಗಿ ಬಿಸಿಲು ಬಿದ್ರೆ ಒಳ್ಳೆ. ಮಕ್ಕಳು ಎರಡು ಮಕ್ಕಳು ನನಗೆ. ಒಬ್ಬ ಕೆಲಸ ಇದ್ರಲ್ಲಿದ್ದಾನೆ, ಈಗ ಕಲೀಲಿಕ್ಕೆ ಹೋಗಿದ್ದಾನೆ. ಮತ್ತೊಬ್ಬ ಮಗಳು 10ನೇ ಈಗ.
ಇಡೀ ಮನೆ ಖರ್ಚು, ಮಕ್ಕಳ ಓದಿದ್ದೆಲ್ಲ ಖರ್ಚು ಈ ಕೃಷಿಯಲ್ಲಿ ಆಗ್ಬೇಕಲ್ಲ?
ಆಗ್ತದೆ ಸದಾ ಕೃಷಿಯಲ್ಲಿ ಆಗ್ಬೇಕು ನಮ್ದು.
ಅಲ್ಲ?
ಹೌದು. ನಾವು ರಾತ್ರಿ ಹಗಲು ಇದ್ರಲ್ಲೇ ಇರುದು.
ಅಲ್ಲ?
ಕೃಷಿಯಲ್ಲಿ.
ಅಂದ್ರೆ ನೀವು ಪ್ಲಾನ್ ಮಾಡಿ ಮಾಡ್ತೀರಿ?
ಪ್ಲಾನ್ ಮಾಡಿ ಮಾಡುದು. ಹೌದು.
ಪ್ಲಾನ್ ಇಲ್ಲದಿದ್ರೆ ಆಗುದಿಲ್ಲ. ಈಗ ಇದಾದ್ಮೇಲೆ ಏನು ಅಂತ ರೆಡಿ ಇರ್ಬೇಕು.
ಇಲ್ಲ, ಆಗುದಿಲ್ಲ ಸರ್. ಹೌದು, ಎಲ್ಲವನ್ನು ಆಯ್ಕೆ ಮಾಡ್ತೇನೆ.
ಅಲ್ಲ?
ಅಲಸಂಡೆ, ಬೆಂಡೆಕಾಯಿ, ಮತ್ತೆ ಬಸಳೆ, ಹರಿವೆ, ಮತ್ತೆ ಸೋರೆಕಾಯಿ, ಬದನೆ, ಒಂದು ನಾಲ್ಕೈದು ಐಟಮ್ ಇದ್ದೇ ಇರ್ತದೆ ಜಾಸ್ತಿಯಾಗಿ.
ಹಾ. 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 ಅಲ್ಲ?
ಹೌದು,
ಅಂದ್ರೆ ಒಂದರನ್ನೇ ಹಾಕೋದು ಕೂಡ ತಪ್ಪಲ್ಲ.
ತಪ್ಪಾಗುದು ಮಾತ್ರ ಜಾಸ್ತಿ ಮಾಡುದಿಲ್ಲ, ಎಕರೆ ಗಟ್ಟಲೆ ನಾನು ಮಾಡುದಿಲ್ಲ, ಸ್ವಲ್ಪ ಸ್ವಲ್ಪ.
ಹಾ, ಹೌದು ಹೌದು. ಅಲ್ಲ
ನಾನೊಂದು ಈಗ ಒಂದು ಅಲಸಂಡೆ ಒಂದು 6 ಸಾಲ ಹಾಕಿದ್ದೇನೆ, ಒಂದು 6 ಸಾಲ ಬಸಳೆ ಉಂಟು, ಒಂದು 300 ಗಿಡ ಅದು ಗಿಡ ಮಾತ್ರ ಇದು ಯಾವುದು ಬೆಂಡೆಕಾಯಿ ಗಿಡ ಮಾಡುದು, ಒಂದು 300 ಗಿಡ ಬೆಂಡೆ.
ಹಾ. ಹಾ. ಹೌದು ಹೌದು ಹೌದು. ಹಾ.
ಮತ್ತೆ ಸೋರೆಕಾಯಿ ಹಾಕ್ತೇನೆ. ಸೋರೆಕಾಯಿ ಅಂದ್ರೆ ಅದು ಎಡೆ ಕೃಷಿ.
ಹಾ. ಹಾ.
ನಾನು ಅದಕ್ಕಿಂತ ಸೈಡಲ್ಲಿ ಈ ಇದಕ್ಕೆ ಯಾಕೆ ಗೊತ್ತುಂಟಾ, ಅದೊಂದು ಬೀಳು ಹೋಗುದು, ಅದು ಎಲ್ಲಿ ಬಲ್ಲೆ ಇದೆ ಅಲ್ಲಿಗೆ ಹೋಗಿ ಅದು ಒಳ್ಳೆ ಆಗ್ತದೆ.
ಸೈಡಲ್ಲಿ. ಹಾ. ಅಲ್ಲ, ಆಗ್ತದೆ ಅಲ್ಲ, ಊರಿನ ಸೋರೆಕಾಯಿ
ಹೌದು, ಅದಕ್ಕಿಂತಲೇ ಒಂದು ಬೇರೆ ಏನು ಸಪರೇಟ್ ಆಗಿ ಮಾಡ್ಬೇಕು ಅಂತಿಲ್ಲ, ಮಾಡಿದ್ರೆ ಒಳ್ಳೇದು, ಏನಾಗುದಿಲ್ಲ.
ಅಲ್ಲ? ಹಾ. ಮಿಶ್ರ ಕೃಷಿ, ಸಿಂಪಲ್ ಸಿಂಪಲ್ ಆಗಿ ಮಾಡೋದು.
ಮಿಶ್ರ ಕೃಷಿ ಎಲ್ಲ ಸಹ ಸಿಂಪಲ್ ಆಗಿ ಮಾಡಿ. ಒಂದು ಸಾಂಬಾರು ಸೌತೆ ಅನ್ಪಣ, ಈಗಲೂ ತೌತೆ ಅನ್ಪಣ, ನಮ್ಮಲ್ಲಿ ಈಗ ಸೌತೆ ಅಂತ ಹೇಳ್ತಾರೆ ಈಗ.
ಹಾ ಹಾ.
ಈಗ ಸಾಂಬಾರ್ ಸೌತೆ ಅದು ಸಿಹಿ ಇದೆ ಅದು.
ಹಾ ಹಾ ಹಾ. ಹಾ.
ಕೆಲವರು ಹೇಳ್ತಾರೆ ನನಗೆ ಇದು ಗರ್ಭಿಜನ ಅಂತ ಕೇಳ್ತಾರೆ, ಪೇಟೆಯಲ್ಲಿ ಕೇಳ್ತಾರೆ, ನಿಮ್ದು ಅದು ಗರ್ಭಿಜನ ಅಂತ.
ಹಾ. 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 ಹಾ.
ಮೊದ್ಲು ಮಳೆಗಾಲದಲ್ಲಿ ಆಗ್ತಾ ಇರ್ತದೆ ಅದು ಗರ್ಬೀಜ ಅಂತ.
ಹಾ. ಹೌದು.
ಅದಂದ್ರೆ ಸಿಹಿ ಅಂದ್ರೆ ಸಿಹಿ, ಅದರ ಒಳಗಿನ ಈ ಇದು ಬೀಜ ಉಂಟಲ್ಲ, ಅದು ಈ ಮುಳ್ಳು ಸೌತೆ ಇದೆಯಲ್ಲ, ಆ ತರನೇ ಅದು ಇದು ಇರ್ತದೆ.
ಹಾ. ಹೌದು. ಹೌದು. ಹಾ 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 ಹಾ.
ಅಂದ್ರೆ ಮಕ್ಕಳಿಗೆಲ್ಲ ತಿನ್ಲಿಕ್ಕೆ ಅದು ಟೇಸ್ಟ್. ಮೊನ್ನೆ ಕೇಳಿದ್ರು, ನಿಮ್ದದು ಸಿಹಿ ಉಂಟು, ಅಷ್ಟು ಸಿಹಿ ಉಂಟು, ಅದು ಸಾಂಬಾರ್ ಸೌತೆ ಅಲ್ಲ ಅಲ್ಲ ಅಂತ ಹೇಳಿದ್ರು.
ಹಾ. ಹಾ.
ನಾನು ಹೇಳಿ ಅದು ಸಾಂಬಾರ್ ಸೌತೆನೆ ಅಂತ ಹೇಳಿದೆ.
ಹಾ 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 ಹಾ.
ಒಳ್ಳೆ ಇದು ಇದೆ.
ಬೇರೆ ಬೇರೆ ಕಂಪನಿಯ ಬೀಜಗಳೆಲ್ಲ ಬರ್ತಲ್ಲ, ಅದನ್ನೆಲ್ಲ ಯಾಕೆ ಹಾಕೋದಿಲ್ಲ ನೀವು?
ಬೇರೆ ನಂದಂದ್ರೆ ಒಂದು ಬೀಜವನ್ನು ಆಯ್ಕೆ ಮಾಡಿದ್ರೆ ನಾನು ಬೇರೆ ಏನು ತಗೊಳ್ಳುದಿಲ್ಲ ಜಾಸ್ತಿಯಾಗಿ.
ಹಾ. ಹಾ.
ನನಗೆ ಬೇಕಾದನ್ನು ನಾನು ಆಯ್ಕೆ ಮಾಡಿ ಇಡ್ತೇನೆ, ಆಯ್ಕೆ ಮಾಡಿ ಇಡ್ತೇನೆ.
ಅಂದ್ರೆ ನೀವೇ ಸೆಲೆಕ್ಟ್ ಮಾಡ್ತೀರಿ, ಇದರಲ್ಲೇ ಇಡ್ತೀರಿ?
ಇದರಲ್ಲಿ ಈಗ ಅದನ್ನು 2 ಸೌತೆಯನ್ನು ಇಡ್ಲಿಕ್ಕೆ ಉಂಟು, ಏನಾಗುದಿಲ್ಲ.
ಹಾ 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 ಹಾ. ಬೀಜಕ್ಕೆ ಎಷ್ಟಾಗ್ತದೆ ವಾರಕ್ಕೆ ಸ್ವಲ್ಪ?
ನೋಡಿ ಹೇಳಲಿಕ್ಕೆ ಹೇಳ್ತಾರೆ ಅದು ಕೊಳಿತದೆ ಹೋಗ್ತದೆ ಅಂತ.
ಹಾ. ಹಾ. ಹಾ.
ಹೌದು ಸರಿ ಒಪ್ತೇನೆ, ಆಲಿಕಲ್ಲು ಬಿದ್ರೆ ಹೋಗ್ತದೆ.
ಹ್ಮ್. ಹಾ.
ಇದೀಗ ನಾನು ಆಲಿಕಲ್ಲು ಮೊನ್ನೆ ಬಿದ್ದಿದೆ ಇದಕ್ಕೆ.
ಹಾ.
ನನ್ನ ಇದ್ರಲ್ಲಿ ಎಷ್ಟು ಹುಳದ ಮಾತ್ರ ಬಾಧೆ ಇದೆ.
ಅಲ್ಲ.
ಮಳೆ ಬಂದ್ರೆ ಇದಕ್ಕೆ ಹುಳದ ಬಾಧೆ ಜಾಸ್ತಿ.
ಹಾ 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 ಹಾ.
ಹುಳ ಇದು ಇದ್ರ ಸಣ್ಣ ಇದನ್ನು ಇದು ಮಾಡ್ತದೆ, ಹಾಳು ಮಾಡ್ತದೆ.
ಹಾ. ಹಾ. ಅಲ್ಲ, ಎಲ್ಲಾದ್ರೂ ಉಂಟಾ?
ಎಲ್ಲಿ ನೋಡ್ತೇನೆ.
ಅಂದ್ರೆ ಒಂದು ಕಡೆಯಿಂದ ಲಾಭ ಆದ್ರೆ ಮಳೆಯಿಂದ, ಇನ್ನೊಂದು ಕಡೆ ಲಾಸ್ ಇರ್ತದೆ ಸಣ್ಣದಾಗಿ ಅಲ್ಲ?
ಹೌದು, ಲಾಸ್ ಇದೆ ಕೃಷಿಯಲ್ಲಿ. ನಾವು ಅದರೊಟ್ಟಿಗೆ ಇದೆ ಇದ್ರೆ ತರಕಾರಿ ಕೃಷಿ ಅದರೊಟ್ಟಿಗೆ ಅದು ನಮ್ಮ ನೋಡ್ತದೆ.
ಹಾ. ಹಾ. ಹಾ.
ಇಲ್ಲ ಇದ್ರೆ ನಾನು ನಾಟಿ ಮಾಡಿ ಆಚೆ ಹೋದ್ರೆ ಅದು ನಮ್ಮನ್ನು ನೋಡುದಿಲ್ಲ.
ಕರೆಕ್ಟ್. ಹಾ. ಹಾ. ಹಾ ಹಾ ಹಾ. ಇದು ಯಾವ್ದು ಬೀಜ ಕಿಟ್ಟದ?
ಅದು ಬೀಜಕ್ಕಿದ್ದದ್ದು.
ಓ, ಒಂದ್ಸಲ ತೆಗೀರಿ ನೋಡೋದು. ಇನ್ನು ಎಷ್ಟು ದಿನ ಆದ್ಮೇಲೆ ಕಟ್ ಮಾಡ್ಲಿಕ್ಕಿದೆ ಇದು?
ಇದು ಇನ್ನೊಂದು 10 ದಿನ ಬಿಡ್ತೇನೆ ನಾನು.
10 ದಿನ ಬೀಜಕ್ಕೆ ಅಲ್ಲ?
ಹೌದೌದು ಹೌದು.
ಓ, ಇಲ್ಲಿ ಇದಕ್ಕೆ
ಇದರಲ್ಲಿ ಈಗ ನೋಡಿ, ಒಂದು ಒಂದು ರೋಗ ಬಂದಿದೆ. ಅದೇ ಸಮಸ್ಯೆ ಬಿಳಿ ಈ ಇದಕ್ಕೆ ಎಲ್ಲಾ ತರಕಾರಿಗೆ ಜಾಸ್ತಿ ಆಗಿ ಬರುದು ಹಳದಿ ರೋಗ ಮತ್ತು ಬಿಳಿ ಇದು.
ಒಂದೇ ರೋಗ. ಸೌತೆಗೆ ಒಂದು ದೊಡ್ಡ ಸಮಸ್ಯೆ ಏನು ಕಾಣುದು ಅಂತ ಹೇಳಿದ್ರೆ ಈ ನವಿಲುಗಳು.
ನವಿಲುಗಳು ನೋಡಿ ನಟ್ಟಾಕಿದ್ದೇನೆ.
ಆದ್ರೂ ನೋಡಿ ಅದು ಬರುದಿಲ್ಲ.
ಬರುದಿಲ್ಲ. ಈಗ ಹೋಗಿ ಮೊನ್ನೆ ಗಾಳಿಗೆ ಅದು ಹೋಗಿದ್ದು, ಟೈಮ್ ಇಲ್ಲ ನನಗೆ. ಮೊನ್ನೆ ಗಾಳಿ ಮಳೆ ಬಂತಲ್ಲ, ಹಾಗೆ ಹೋಗಿದೆ.
ಅಲ್ಲ.
ವಾಪಸ್ ಈಗ ಇದು ಮಾಡಿ ಏನು ಹೌದೌದು.
ನವಿಲುಗಳಿಗೆ ಬಂದ್ರೆ ಭಾರಿ ಖುಷಿ ಅಲ್ಲ ಇದು? ಎಲೆನೇ ತಿಂತದಲ್ಲ?
ಎಲ್ಲೆ ಎಲ್ಲ ಇಷ್ಟು ಗಿಡ ಆಗುವಾಗನೇ ಅದು ಮೇಲಿಂದ ತುದಿಯಿಂದೆಲ್ಲ ತೆಗೀತದೆ.
ಎಷ್ಟು ಸಿಗ್ತದೆ ವಾರದಲ್ಲಿ?
ಮೊನ್ನೆ ಎರಡು ಸಾಲಲ್ಲಿ ಕೊಯ್ದೇನೆ. ಸಾಲ ಜಾಸ್ತಿ ಇಲ್ಲ, ಆರೇ ಸಾಲ ಇರುದು.
ಹಾ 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 ಲಿಮಿಟೆಡ್.
ಎಲ್ಲ ಸಹ ನಾನು ಜಾಸ್ತಿ ಮಾಡುದಿಲ್ಲ. ಲಿಮಿಟೆಡ್. ಯಾಕಂದ್ರೆ ಅದೊಂದು ಮಾರುಕಟ್ಟೆಗೆ ಹಾಕ್ಲಿಕ್ಕೆ ನಾನು ಹೋಗುದಿಲ್ಲ. ಯಾಕಂದ್ರೆ ನನಗೆ ಬೇಕಾದಷ್ಟು ನಾನು ಮಾಡ್ತೇನೆ, ಅಂಗಡಿ ಪೇಟೆಗೆ ಕೊಂಡೋಗ್ತೇನೆ, ಮಾರಾಟ ಮಾಡ್ತೇನೆ.
ಅಲ್ಲ.
ಹೌದೌದು.
ಬೆಳ್ತಂಗಡಿ ಸುತ್ತಮುತ್ತ ಯಾರಿದ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಕಾಂಟ್ಯಾಕ್ಟ್ ಮಾಡ್ತಾರೆ.
ನೀವು ನಿಲ್ಲುವ ಜಾಗ ಹೇಳಿ ಬೆಳ್ತಂಗಡಿಯಲ್ಲಿ.
ಬೆಳ್ತಂಗಡಿ DCC bank ಇದೆ ಅಲ್ಲ, ಅಲ್ಲಿ.
ಅದರ ಪಕ್ಕ ನಿಂತಿರ್ತೀರಿ.
ನಾನು ಅಲ್ಲೇ ನಿಲ್ಲುದು.
ಸಂಜೆ 4 ಗಂಟೆ?
ಸಂಜೆ 4:30, 5 ಗಂಟೆ, 4:30.
ವಾರದಲ್ಲಿ ಎಷ್ಟು ದಿನ ಇರ್ತೀರಿ?
3 ದಿವಸ ಇರ್ತೇನೆ. ಒಂದು ಸೋಮವಾರ, ಒಂದು ಬುಧವಾರ ಮತ್ತು ಗುರುವಾರ.
ಯಾವ ಎಲ್ಲ?
ಅಂದ್ರೆ ಬುಧವಾರ ಹೋಗದಿದ್ರೆ ಗುರುವಾರ.
ಗುರುವಾರ.
ಇಲ್ಲಾಂದ್ರೆ ಗುರುವಾರನೇ.
ಅಥವಾ ಶನಿವಾರ.
ಇಲ್ಲ ಮತ್ತೊಂದು ಶನಿವಾರ. ಎಲ್ಲರೂ ಸರ್ಕಾರಿ ಕೆಲಸದವರು. ಎಲ್ಲರೂ ಬಂದು ಕೊಂಡು ಹೋಗ್ತಾರೆ.
ಅಲ್ಲ.
ಜಾಸ್ತಿ ಆಗಿ ಕೊಂಡು ಹೋಗುದು ಸರ್ಕಾರಿ ಕೆಲಸ. ಮತ್ತೆ ಈಗ ಕೆಲಸ ಸಂಜೆ ಬೆಳಿಗ್ಗೆ ಕೆಲಸ ಹೋಗ್ತಾರಲ್ಲ, ಸಂಜೆ ಹೊತ್ತು 5 ಗಂಟೆಗೆ ಬರ್ತಾರೆ. ಅವರು ಬಂದು ತಗೊಂಡು ತುಂಬಾ.
ಹಾ ಹಾ ಹಾ
ಎಲ್ಲರೂ ಹೇಳ್ತಾರೆ, "ಏ ಪೊರ್ಬುಳೆ ಇರ್ನ ತರಕಾರಿ ಎಡ್ಡೆ ಉಂಟು, ತರಕಾರಿ ಎಡ್ಡೆ ಉಂಟು" ಅಂತ ಹೇಳ್ತಾರೆ. ಈಗ ಇದು 1 ಕೆಜಿ ಇರ್ಬೋದು. ಸಣ್ಣ ಫ್ಯಾಮಿಲಿ ಅವರಿಗೆ.
ಅಲ್ಲ.
ಇದೇನು ಅಷ್ಟೇನು ಅವರಿಗೆ ಇದಾಗುದಿಲ್ಲ, ಜಾಸ್ತಿ ರೇಟ್ ಬೀಳುದು.
ಕರೆಕ್ಟ್.
ಒಳ್ಳೆ ರೇಟ್ ಅಂದ್ರೆ ಇದಕ್ಕೆ ನಾನು 50 ರೂಪಾಯಿ ಜಾಸ್ತಿ ಮಾಡುದಿಲ್ಲ.
ಅಲ್ಲ. ಎಷ್ಟು ದಿನ ಆಯ್ತು ಇದಕ್ಕೆ ಈಗ?
ಇದಕ್ಕೆ 45 ದಿನ ಆಯ್ತು.
ಅಲ್ಲ ಅಲ್ಲ, ಅದು
ಈಗ ಇದಕ್ಕೆ ಇದಕ್ಕೊಂದು ಇದಾಗಿ ಸ್ಟಾರ್ಟ್ ಆಗಿ ಒಂದು 15 ದಿವಸ.
15 ದಿವಸ ಆಗಿದೆ. ಒಳ್ಳೆ ಉಂಟಲ್ಲ, ನೋಡುವಾಗ ಖುಷಿ ಆಗ್ತದೆ.
15-20 ದಿವಸ ಆಗ್ಬೋದು ಅಷ್ಟೇ.
ಒರಿಜಿನಲ್ ಊರಿದೊಂದು ಗೊತ್ತಾಗ್ತದೆ.
ಗೊತ್ತು, ಗೊತ್ತು. ಇದು ಒರಿಜಿನಲ್.
ಇದನ್ನು ಕೂಡ ತಂದು ಘಟ್ಟದಿಂದ ಮಾಡ್ತಾರೆ ಅಂತ ನಿಮಗೆ ದೂರ ಆಗ್ತಾರಲ್ಲ.
ದೂರ ಆಗ್ತಾರೆ.
ಎಲ್ಲ ಜನಗಳಿದ್ದಾರೆ ನೋಡಿ ಅಲ್ಲ?
ನಾನು ಇದು ಘಟ್ಟದು ಅಂತ ಹೇಳಿ, ಘಟ್ಟದಂತ ಬೇರೆಯವರು ಹೇಳ್ತಾರೆ ಹೊರತು ಕೊಂಡೋಗುವವರು ಹೇಳುದಿಲ್ಲ. ನನಗೆ ಹೇಳಲೇ ಇಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಂದ್ರೆ
ಜನರಿಗೆ ಗೊತ್ತಾಗ್ತದೆ ಬಾಯಿಗೆ ಹಾಕಿದ ತಕ್ಷಣ ಇದು ಘಟ್ಟದ ಊರಿದ್ದು ಅಂತ.
ಗೊತ್ತಾಗ್ತದೆ. ಗೊತ್ತಾಗ್ತದೆ ಸರ್.
ಹೌದೌದು.
ಹೌದು. ಏನು ಸಮಸ್ಯೆ ಇಲ್ಲ. ನನ್ನ ತರಕಾರಿಗೆ ಎಲ್ಲರೂ ಹೇಳ್ತಾರೆ ಒಳ್ಳೆ ಉಂಟು, ಒಳ್ಳೆ ಉಂಟು ಅಂತ ಹೇಳ್ತಾರೆ ಹೊರತು ಒಳ್ಳೇದಿಲ್ಲ ಅಂತ ಬೆಂಡೆಗೆ ಮಾತ್ರ ಕೆಲವೊಮ್ಮೆ ಏನಾಗ್ತದೆ, ಒಂದೊಂದು ಎಡೆಯಲ್ಲಿ ಉಳ್ತದಲ್ಲ, ಅದು ಒಂದು ಒಂದು ಬೆಳೀತದೆ. ಏನು ಅದು ಗೊತ್ತ ನಾನು ಚೆಕ್ ಮಾಡ್ಲಿಕ್ಕೆ ಅಷ್ಟೇನು.
Check ಮಾಡ್ಲಿಕ್ಕೆ ಆಗುದಿಲ್ಲ.
ಆದ್ರೆ ಬೆಳೆದದ್ದು ಇಲ್ಲ. ಬೆಳೆದಂತ ಇಲ್ಲ. ಅಂದ್ರೆ 2 ದಿವಸಕ್ಕೊಮ್ಮೆ ಕೊಯ್ತೇನೆ.
ಬೆಂಡೆಕಾಯಿ ಮತ್ತು ಅಲಸಂಡೆ ಕೃಷಿ ಬಗ್ಗೆ ಒಂದು ಉತ್ತಮವಾದಂತ ಮಾಹಿತಿ ಸಿಕ್ತು. ನಮ್ಮೊಟ್ಟಿಗೆ ಸಿದ್ದಿಕ್ ಅವರಿದ್ದಾರೆ. ಇವರ ವಿಡಿಯೋಗಳು ನೀವು ನೋಡಿರ್ತೀರಿ, ನಮ್ಮೂರಿನವರೇ. ಸರ್ ನಮಸ್ತೆ.
ನಮಸ್ತೆ.
ಒಂದು ಒಳ್ಳೆಯ ಮಾಹಿತಿಯನ್ನು ನೀವಿಬ್ಬರು ಸೇರಿ ಕೊಟ್ಟಿದ್ದೀರಿ, ನಿಮಗೆ ಧನ್ಯವಾದಗಳು.
ಸರ್, ಮೊದಲನೇದಾಗಿ ಕೃಷಿ ಬಗ್ಗೆ ಸಮಗ್ರವಾಗಿ Sampoorna Sahaja Krishi ಅಂತ ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಎಲ್ಲರಿಗೂ ಕೃಷಿ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದ್ದಕ್ಕೆ ನಿಮಗೆ ಧನ್ಯವಾದ ಧನ್ಯವಾದ ಸರ್. ಹಾಗೆ ಸರ್, ನಮ್ಮ ರಾಜಣ್ಣ ಲಾರೆನ್ಸ್ ಡಿಸೋಜ ಇವರು ಮೂಲತಃ ಕೃಷಿಕರು. ಇವರಿಂದ ತುಂಬಾ ಕಲಿಯುವಂಥದ್ದಿದೆ.
ಬೇರೆ ಬೇರೆ ಕೃಷಿಯಲ್ಲಿ ಪಳಗಿದವರು ಅಂತ ಹೇಳ್ಬೋದು. ತುಂಬಾ ವರ್ಷದಿಂದ ನಾನು ಚಿಕ್ಕದ್ರಿಂದ ನೋಡ್ತಾ ಇದ್ದೀನಿ.
ಅಲ್ಲ.
ಅದರಲ್ಲಿ ಸಕ್ಸಸ್ಫುಲ್ ಆಗಿ ಮಾಡ್ತಾ ಇದ್ದಾರೆ. ಅವರಿಗೆ ಸಹ ಧನ್ಯವಾದ ಸರ್.
ನೀವೊಂದು ಒಳ್ಳೆ ಗ್ರೂಪ್ ಮಾಡ್ಕೊಂಡಿದ್ದೀರಲ್ಲ ಊರಲ್ಲಿ, ಕಾಂಟ್ಯಾಕ್ಟ್ಗಳು ಇನ್ನೊಂದು ಅಲ್ಲ ಕೃಷಿಕರಿಗೆ.
ಹೌದೌದು.
ಈ ಸಿಂಗಲ್ ಆಗಿದ್ರೆ ಏನ್ ಮಾಡ್ಬೇಕು ಗೊತ್ತಾಗಲ್ಲ ಕೆಲವು ವಿಷಯದಲ್ಲಿ.
ಗೊತ್ತಾಗುದಿಲ್ಲ.
ಅಲ್ಲ, ನಿಮ್ಗೆಲ್ರಿಗೂ.
ಅಂದ್ರೆ ಅನುಭವ ನನಗೆ ಅಂತ ಅಲ್ಲ, ಎಲ್ಲರಿಗೆ, ಎಲ್ಲರ ಅನುಭವ ಸಹ ನನಗೆ ಬೇಕಾಗ್ತದೆ. ಅದರಲ್ಲಿ ಎಲ್ಲ ಇದರಲ್ಲಿ ಅನುಭವ ಎಲ್ಲರದ್ದು ಬೇಕಾಗ್ತದೆ. ಒಂದೇ ಒಬ್ಬನಂದೇ ಅನುಭವ ಮಾಡಿ ನಾನು ಕೆಲವರಲ್ಲಿ ಕೇಳ್ತೇನೆ, ಹಾಗೆ ಮಾಡಿದ್ರೆ ಏನಾಗ್ಬೋದು ಅಂತ. ನೋಡಿ ಮಾಡಿ ನೋಡುವ ಅಂತ ಹೇಳ್ತೇನೆ.
ಕರೆಕ್ಟ್ ಕರೆಕ್ಟ್ ಹೌದು, ಓಕೆ ಸರ್, ಧನ್ಯವಾದಗಳು.
ಹೌದು.